ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಮಾಜದ ಸ್ವಾಸ್ಥ್ಯ ಕೆಡಿಸುವ ಕೋಮು ಶಕ್ತಿಗಳ ನಿರ್ಮೂಲನಕ್ಕಾಗಿ SAF ವಿಶೇಷ ಕಾರ್ಯಪಡೆಯನ್ನು ಪೊಲೀಸ್ ಇಲಾಖೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಇತ್ತೀಚೆಗೆ ರಚಿಸಲಾಗಿತ್ತು. ಈ ಒಂದು ತಂಡ ಬುಧವಾರ ಸಂಜೆ ಸಾಗರ ನಗರ ವ್ಯಾಪ್ತಿಯಲ್ಲಿ ಜನರಲ್ಲಿ ವಿಶೇಷ ಜಾಗೃತಿ ಮೂಡಿಸುವ ಸಲುವಾಗಿ Special Action Force SAF ತಂಡದಿಂದ ಪಥಸಂಚಲನ ಕಾರ್ಯಕ್ರಮ ನಡೆಸಲಾಯಿತು. ಸಾಗರ್ ಟೌನ್ ಠಾಣೆಯಿಂದ ಹೊರಟ ಪಥಸಂಚಲನವು ನಗರದ ಪ್ರಮುಖ ರಸ್ತೆಗಳಲ್ಲಿ ನಡೆಸಲಾಯಿತು. ಈ ಸ್ಪೆಷಲ್ ಆಕ್ಷನ್ ಫೋರ್ಸ್ ಎಂಬ ಪೊಲೀಸ್ ಪಡೆಯು ಕಿಡಿಗೇಡಿಗಳ ಅಟ್ಟಹಾಸವನ್ನು ಮುರಿಯಲಿದೆ. ಸಾಗರ ಉಪವಿಭಾಗ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಇದು ಕಾರ್ಯಾಚರಣೆ ಮಾಡಲಿದ್ದು, ಸಾಗರ ಉಪವಿಭಾಗ ಡಿವೈಎಸ್ಪಿ ಗೋಪಾಲಕೃಷ್ಣ ತಿ ನಾಯಕ್ ನೇತೃತ್ವದಲ್ಲಿ ನಡೆದ ರೂಟ್ ಮಾರ್ಚ್ ಆಗಿದ್ದು, ಟೌನ್ ಠಾಣೆಯ ಇನ್ಸ್ಪೆಕ್ಟರ್ ಪುಲ್ಲಯ್ಯ ರಾಥೋಡ್, ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ ನಾಯಕ್, SAF ತಂಡದ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಹಾಗೂ ಟೌನ್ ಠಾಣೆಯ ಸಿಬ್ಬಂದಿಗಳು ಹಾಗೂ SAF ತಂಡದ ಸಿಬ್ಬಂದಿಗಳು ಹಾಜರಿದ್ದರು. SAF police ತಂಡ ಯಾವ ರೀತಿ ಕೆಲಸ ಮಾಡುತ್ತಿದೆ ಎಂದು ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ತಿ ನಾಯಕ್ ಮಾಹಿತಿ ನೀಡಿದ್ದು ಹೀಗೆ.
ಹೊಸದಾಗಿ ಒಂದು ಶಿವಮೊಗ್ಗ SAF ಅಂತೇಳಿ ಶಿವಮೊಗ್ಗ ಜಿಲ್ಲೆಗೆ ಹೊಸದಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಸ್ಯಾಂಕ್ಷನ್ ಆದಂಥ ಫೋರ್ಸ್ ಇದೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಇಮಿಡಿಯೇಟ್ ಏನಾದ್ರು ಸಮಸ್ಯೆ ಆಗಿದೆ, ಲಾ ಅಂಡ್ ಆರ್ಡರ್ ಆಗಿದೆ ಅಥವಾ ಕಾನೂನು ಬಾಹಿರವಾಗಿ ಚಟುವಟಿಕೆ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ ಅಂದ್ರೆ ಅವ್ರನ್ನ ಮಟ್ಟ ಹಾಕುವ ಸಲುವಾಗಿನೇ ಈ ಒಂದು ಟೀಮನ್ನ ಸಂಘಟನೆ ಮಾಡಲಾಗಿದೆ. ಯಾವುದೇ ಸಂದರ್ಭದಲ್ಲಿಯೂ ಸಹ ಯಾವುದೇ ತಾಲೂಕಿಗೆ ಬೇಕಾದರೂ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಕಳಿಸ್ಕೊಳ್ಳಿಕ್ಕೆ ಕಳಿಸ್ತಾರೆ. ಇವರಿಗೆ ಸಾಕಷ್ಟು ಉನ್ನತವಾದ ಟ್ರೈನಿಂಗ್ ಆಗಿದೆ. ಇವರಿಗೆ ಫಾರೆಸ್ಟ್ ಕೂಂಬಿಂಗ್ ಗೊತ್ತು ಅಥವಾ ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಪರೇಷನ್ ಮಾಡುವಂಥ ಎಲ್ಲ ಟ್ರೈನಿಂಗ್ ಕೊಡಲಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಏನು ಎಚ್ಚರಿಕೆ ತಗೋಬೇಕು ಅಂತ ಹೇಳಿದ್ರೆ, ಅದೇ ನಡೀತಾ ಅಂತ ಹೇಳಿದ್ರೆ ಈ ಒಂದು ಏನು ನಮ್ಮ ಟೀಮ್ ಇದೆ ಸಂಪೂರ್ಣವಾಗಿ ಅವ್ರನ್ನ ಸದೆಬಡಿಲಿಕ್ಕೆ ಸಿದ್ಧ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ರಿಕ್ವೆಸ್ಟ್ ಕಳಿಸಿದ್ರೆ ಉಪವಿಭಾಗದಲ್ಲಿ ಅಥವಾ ತಾಲೂಕದಲ್ಲಿ ಏನಾದ್ರು ಅವಶ್ಯಕತೆ ಇದೆ ಕಳಿಸಿದಾಗ ಬರ್ತಾರೆ. ಬಂದಾವಾಗ ಮುಖ್ಯವಾಗಿ ಹೇಳೋದಲ್ಲ, ಯಾರೇ ಪಟ್ಟಭದ್ರ ಹಿತಾಸಕ್ತಿ ಇದ್ರೆ ಅವ್ರನ್ನ ಕೇವಲ ಇವರು ಇದೇ ಯೂನಿಫಾರ್ಮ್ ಇರೋದಿಲ್ಲ, ಬೇರೆ ಬೇರೆ ರೀತಿಯಿಂದ ವಾಚ್ ಮಾಡ್ತಾ ಇರ್ತಾರೆ. ಅವರು ಎಲ್ಲ ಮಾಹಿತಿ ಸಂಗ್ರಹಿಸ್ತಾರೆ. ಟೆಕ್ನಿಕಲ್ ವಿಚಾರ ಇರಬಹುದು ಅಥವಾ ಬೇರೆ ಎಲ್ಲ ವಿಧಾನದಿಂದಲೂ ಅಂಥ ಕ್ರಿಮಿನಲ್ಗಳನ್ನ ಪತ್ತೆ ಹಚ್ಚುವುದು ಮತ್ತು ಅವರನ್ನ ಸರಿಯಾದ ದಾರಿಗೆ ತರುವುದು ಅಥವಾ ಅವರನ್ನ ದಸ್ತಗಿರಿ ಮಾಡೋದು ಎಲ್ಲದಕ್ಕೂ ಇವ್ರನ್ನ ಬಳಸಿಕೊಳ್ತೀವಿ.
ಸರ್, ಕಮ್ಯುನಲ್ ಕೆಲಸ
ಎಲ್ಲ ಹೇಳಿದ್ನಲ್ಲ, ಎನಿ ಕಾನೂನು ಬಾಹಿರವಾದ ಚಟುವಟಿಕೆ ಅಥವಾ ಮುಖ್ಯವಾಗಿ ಏನು ಜನರಿಗೆ ಎದುರಿಸೋದು, ರೌಡಿಸಮ್ ಮಾಡೋದು, ಗಾಂಜಾ ಸೇವನೆ ಮಾಡೋದು ಅಥವಾ ಏನು ಕಾನೂನು ಬಾಹಿರವಾಗಿ ಅಥವಾ ಮಾರಲ್ ಪೊಲೀಸಿಂಗ್ ಇರ್ಬೋದು, ಈ ಯಾವುದನ್ನೇ ಮಾಡಿದ್ರೂ ಸಹ ಈ ನಮ್ಮ ತಂಡ ರೆಡಿ ಇರ್ತದೆ. ಕೇವಲ ಇದೊಂದು ಅಲ್ಲ, ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಏನೋ ಅನಾವಶ್ಯಕ ನ್ಯೂಸೆನ್ಸ್ ಮಾಡುವಂಥ ಪುಂಡಪೋಖರಿಗಳಿಗೆ ಅಥವಾ ಗಾಂಜಾ ಸೇವರು, ಉದಾಹರಣೆಗೆ ಸಡನ್ ಆಗಿ ಏರಿಯಾದಲ್ಲೆಲ್ಲ ಗಾಂಜಾ ಸೇವಿತರ ಹುಡುಗರು ಅಂದರೆ ಇದೇ ತಂಡ ಬಂದು ಒಂದು 100 ಅಥವಾ 150 ಜನರನ್ನ ಎಟ್ ಎ ಟೈಮು ಮೆಡಿಕಲ್ ಮಾಡುವಂಥ ಕೆಪಾಸಿಟಿ ಇದೆ ಇವರಿಗೆ.
ಆ ಥರದ್ದು
ಕಮ್ಯುನಲ್ ಅಂತಲ್ಲ, ಇದು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗೆ. ಯಾಕಂದ್ರೆ ಯಾವುದೇ ರೀತಿಯಿಂದ ಕಾನೂನಿನ ಕೈ ತೆಗೆದುಕೊಳ್ಳುವವರನ್ನ ಕಂಟ್ರೋಲ್ ಮಾಡೋ ಸಲುವಾಗಿ ಮಾಹಿತಿ ಇದೆ. ಹೆಚ್ಚು ಮಾಹಿತಿ ಬೇಕಾದ್ರೆ ದಯವಿಟ್ಟು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು SP sir ಮಾಹಿತಿ ಕೇಳಬಹುದು. ಈಗ ನನ್ನ ತಿಳಿದ ಮಟ್ಟಿಗೆ ಇವರು ಈ ಒಂದು ಫೋರ್ಸನ್ನು ಮುಖ್ಯವಾಗಿ 3 ಜಿಲ್ಲೆಗಳಿದೆ. ಶಿವಮೊಗ್ಗದಲ್ಲಿ ಯಾವುದೇ ಈಗ ಏನೋ ಕಂಪ್ಲೇಂಟ್ಗಳು ಬರ್ತಾ ಇದೆ, ಯಾವುದೇ ಇವನ್ ಬಾಲಕಿಯರ ಮೇಲೆ ಅಥವಾ ಏನು ಪೋಕ್ಸೋ ಪ್ರಕರಣ ಆಗ್ತದೆ, ಅಂಥ ಕ್ರಿಮಿನಲ್ಗಳನ್ನು ಸಹ ಅವರು ಮಟ್ಟ ಹಾಕಲಿಕ್ಕೆ ಈ ತಂಡ ಇದೆ.
ಸರ್, ತಂಡ
ಆಮೇಲೆ ಮೂರು PSIs ಇದ್ದಾರೆ, ಸಾರಿ, ಐದು PSIs ಇದ್ದಾರೆ. ಮತ್ತು ತಂಡದಲ್ಲಿ 73 ಮೆನ್ ಸಿಬ್ಬಂದಿ ಇದ್ದಾರೆ. ಬಟ್ ಅವ್ರನ್ನ ಬೇರೆ ಬೇರೆ ವಿಂಗ್ ಆಗಿ ನಾವು ಬಳಸ್ಕೊಳ್ತಾ ಇದ್ದೀವಿ, ಕೇವಲ ಒಂದೇ ವಿಂಗ್ ಅಂತಲ್ಲ. ಇವತ್ತು ಆಪರೇಷನ್ ವಿಂಗ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ಅಂದರೆ ಇಲ್ಲಿಯ ಸಾಗರದ ಮುಖ್ಯವಾಗಿ ಗೌರಿ ಗಣೇಶ ಹಬ್ಬ ಏನು ಬರ್ತಾ ಇದೆ ಅಥವಾ ಮಿಲಾದ್ ಬರ್ತಾ ಇದೆ, ಈ ಎರಡು ಹಬ್ಬದಲ್ಲಿ ಈಗಲೇ ನಮ್ಮ ಫೋರ್ಸನ್ನು ತೋರಿಸ್ತಾ ಇದ್ದೀರಿ. ಒಳ್ಳೆಯ ಜನರಿಗೆ, ಕಾನೂನನ್ನು ಗೌರವಿಸುವವರಿಗೆ ಸಂಪೂರ್ಣ ರಕ್ಷಣೆಯನ್ನು ಕೊಡಲಿಕ್ಕೂ ಈ ತಂಡ ಬದ್ಧವಾಗಿದೆ. ಕಾನೂನನ್ನ ಕೈಗೆತ್ತಿಕೊಳ್ಳುವವರಿಗೆ ಸರಿಯಾಗಿ ಮಟ್ಟ ಹಾಕಲಿಕ್ಕೆ ಅಥವಾ ಅವರನ್ನು ನಿಯಂತ್ರಿಸಲಿಕ್ಕೂ ಈ ತಂಡವೇ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದೀವಿ. ಇದೊಂದು ಸಂದೇಶನ ಕೊಡ್ತಾ ಇದ್ದೀವಿ. ನಮ್ಮ ಸಾಗರದ ಎಲ್ಲ ಕ್ರಿಮಿನಲ್ಗಳಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ, ಅಥವಾ ಸಭ್ಯ ನಾಗರಿಕರಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ. ಇದು ರಾಜ್ಯ ಸರ್ಕಾರದ ಒಂದು ಪ್ಲಾನ್ ಇದೆ.